ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದು ನೋಡಿ, ಇದು ಫೋರ್ಸೈಟ್ ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಮೊನ್ನೆ ತಾನೇ ವಿಡಿಯೋ ಮಾಡಿದ್ದು ನೋಡಿ. ಈ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದೆ ನೋಡಿ. ನೋಡಿ, ಯಾರು ವಿಡಿಯೋ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡ್ಕೊಳ್ಳಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಆ್ಯಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ ನೋಡಿ. ನೋಡಿ, ಎಲ್ಲರೂ ಈ ಅಪ್ಲಿಕೇಶನ್ ಮೂಲಕ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಫಸ್ಟಿಗೆ 450 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ನೀವು ಎಷ್ಟು ಸಿಗುತ್ತೆ ಅಂತಂದರೆ 8949 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಟೋಟಲಾಗಿ 57 ದಿನಕ್ಕೆ ಬಂದ್ಬಿಟ್ಟು 8947 ರೂಪಾಯಿ ಸಿಗುತ್ತೆ ನೋಡಿ. ನೆಕ್ಸ್ಟ್ 100 ರೂಪಾಯಿ ಇದು ವಾಲ್ಪೇರ್ನಲ್ಲಿ ಬಂದುಬಿಟ್ರೆ 100 ರೂಪಾಯಿ ಪ್ಲ್ಯಾನ್ ಬೈ ಮಾಡಿದ್ರೆ ಟೋಟಲಾಗಿ 200 ರೂಪಾಯಿ ಸಿಗುತ್ತೆ ನೋಡಿ. ಇಲ್ಲೇ 450 ಅಂದರೆ 450 ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ 785 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ 1370 ರೂಪಾಯಿ ಬೈ ಮಾಡಿದರೆ 2740 ರೂಪಾಯಿ ಸಿಗುತ್ತೆ ನೋಡಿ. ನೋಡಿ, VIP ಏರಿಯಾದಲ್ಲಿ ಬಂದ್ಬಿಟ್ಟು ಇನ್ನೂ ಹಲವಾರು ಪ್ಯಾಕೇಜಸ್ ಇದೆ ನೋಡಿ. 450 ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ ಇದು 9747 ರೂಪಾಯಿ ಅರ್ನಿಂಗ್ಸ್ ಸಿಗುತ್ತೆ ನೋಡಿ. ಇದು ಬಂದ್ಬಿಟ್ಟು ಎಲ್ಲರೂ ಈ ಅಪ್ಲಿಕೇಶನಲ್ಲಿ ಪ್ಲ್ಯಾನ್ಸನ್ನು ಬೈ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅಪ್ಲಿಕೇಶನ್ ಮೊನ್ನೆ ತಾನೇ ಲಾಂಚ್ ಆಗಿದೆ. ಇದು ಬಂದ್ಬಿಟ್ಟು ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ನಾನು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಲೈವ್ ಆಗಿ ವಿತ್ಡ್ರಾವಲ್ ಮಾಡೋದು ಹೇಗೆ, ವಿತ್ಡ್ರಾವಲ್ ಮಾಡಿಕೊಂಡು ಲೈವ್ ಆಗಿ ವಿತ್ಡ್ರಾವಲ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಬಂದ್ಬಿಟ್ಟು. ನೋಡಿ, ನನ್ನ ಹತ್ರ ಇವಾಗ 1000 ರೂಪಾಯಿ ಬ್ಯಾಲೆನ್ಸ್ ಇದೆ ನೋಡಿ. ಆ ಬ್ಯಾಲೆನ್ಸನ್ನು ನಾನು ಲೈವ್ ಆಗಿ ವಿತ್ಡ್ರಾವಲ್ ಮಾಡ್ಕೊತೀನಿ ನೋಡಿ. ನಾನು 1000 ರೂಪಾಯಿ 1000 ರೂಪಾಯಿ ವಿತ್ಡ್ರಾವಲ್ ಕೊಡ್ತೀನಿ ನೋಡಿ. ನೆಕ್ಸ್ಟ್ ಕನ್ಫರ್ಮ್ ಅಂತ ಮಾಡ್ಕೊತೀನಿ. ಕನ್ಫರ್ಮ್ ಮಾಡಿಕೊಂಡ್ರೆ ನಿಮ್ಮದು ನೋಡಿ 8:30 ಟೈಮಿಂಗ್ ಇರುತ್ತೆ ನೋಡಿ. 8:30ಯಿಂದ ಸಾಯಂಕಾಲ 7:30 7ರ ತನಕ ನೀವು ವಿತ್ಡ್ರಾವಲ್ ಮಾಡ್ಕೋಬೋದು ಡೈಲಿ. ನಾನು 8:30ಗೆ ಬಂದ್ಬಿಟ್ಟು ವಿತ್ಡ್ರಾವಲ್ ತೊಗೊತೀನಿ. ಟೈಮಿಂಗ್ ತೋರಿಸುತ್ತೆ ನೋಡಿ ಅದು 8:30ರಿಂದ 17:30 ಅಂತಂದರೆ ಎಷ್ಟಾಗುತ್ತೆ ನೋಡಿ. ಅಷ್ಟರ ತನಕ ನೀವು ಟೈಮ್ ಬಂದ್ಬಿಟ್ಟು ನೀವು ಡೈಲಿ ವಿತ್ಡ್ರಾವಲ್ ತೊಗೋಬೋದು. ವಿತ್ಡ್ರಾವಲ್ ಆದ ಅಕೌಂಟ್ ಅಮೌಂಟ್ ಬ್ಯಾಂಕ್ ಯಾವುದು ಲಿಂಕ್ ಮಾಡಿರ್ತಾರೋ ಆ ಅಕೌಂಟಿಗೆ ಬಂದ್ಬಿಟ್ಟು ಅಮೌಂಟ್ ರಿಸೀವ್ ಆಗುತ್ತೆ. ಅಪ್ಲಿಕೇಶನ್ ಹೊಸ ಅಪ್ಲಿಕೇಶನ್ ಇದೆ ನೋಡಿ, ಚೆನ್ನಾಗಿದೆ. ಅಪ್ಲಿಕೇಶನ್ ಮೊನ್ನೆ ತಾನೇ ಲಾಂಚ್ ಆಗಿದೆ. ನೀವು ಈ ಅಪ್ಲಿಕೇಶನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಅಪ್ಲಿಕೇಶನ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಬೇಕಾದ್ರೆ ನಿಮಗೆ ಎರಡು ಕಾರ್ಡು ಎಂಡ್ ಐಕನ್ದಲ್ಲಿ ಕೊಟ್ಟಿರ್ತೀನಿ. ಅಪ್ಲಿಕೇಶನ್ ವಿಡಿಯೋ ನೋಡ್ಕೊಂಡು ನೀವು ಡಿಪಾಸಿಟ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ನೀವು ಈ ಅಪ್ಲಿಕೇಶನ್ ಇನ್ವೆಸ್ಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಜಾಸ್ತಿ ಇನ್ವೆಸ್ಟ್ ಮಾಡ್ಕೋಬೇಡಿ, ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಜಾಸ್ತಿ ಇನ್ವೆಸ್ಟ್ ಮಾಡ್ಕೊಂಡು ಲಾಸ್ ಮಾಡ್ಕೋಬೇಡಿ, ಸ್ವಲ್ಪ ಇನ್ವೆಸ್ಟ್ ಮಾಡ್ಕೊಂಡು ನಿಮ್ಮ ಅರ್ನಿಂಗ್ಸನ್ನು ರಿಕವರಿ ಮಾಡ್ಕೊಳ್ಳಿ, ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.